ಇವರೆಲ್ಲ ಇಲ್ಲಿ ಸಾವಿರಾರು ಓಟ್ ಲೀಡ್ ಕೊಟ್ಟಂತ ಗ್ರಾಮಗಳು. ಆ ಗ್ರಾಮಗಳಲ್ಲಿ ಈ ಮಟ್ಟಕ್ಕೆ ನಮಗೆ JDS ಪಕ್ಷಕ್ಕೆ ಇವತ್ತು ಸ್ವಾಗತ ಸಿಗ್ತಾ ಇದೆ. ಕೃಷ್ಣನಾಯಕರ ನೇತೃತ್ವದಲ್ಲಿ ಕುಮಾರಣ್ಣವರ ಒಂದು ನಾಯಕತ್ವ ಮತ್ತೆ ನಿಖಿಲ್ ಕುಮಾರಸ್ವಾಮಿ ಅವರ ಒಂದು ನಾಯಕತ್ವಕ್ಕೆ ಒಪ್ಪಿ ಎಲ್ಲರೂ JDS ಸೇರ್ತಾವ್ರೆ ಕುರುಬ ಸಮಾಜದ ಮುಖಂಡರು. ಅಂದ್ರೆ ನೀವು ರಾಜ್ಯದಲ್ಲಿ ಯಾವ ಮಟ್ಟಕ್ಕೆ ಒಂದು ಸಂದೇಶ ಹೋಗ್ತಾ ಇದೆ ಅಂತ ನೀವು ಯೋಚನೆ ಮಾಡಿ. ಹಳೆ ಮೈಸೂರು ಭಾಗದಲ್ಲಿ
ಕ್ಷೇತ್ರಕ್ಕೆ ಬಂದು 10 ವರ್ಷ ಆಯ್ತು ಅಂತ ಅಂದ್ರೆ ನೀವು ಹಾಲಿ ಶಾಸಕರು ಕುಟುಂಬದವರು ಮೂರನೇ ಬಾರಿ ಅಧಿಕಾರವನ್ನು ಮಾಡ್ತಿದ್ದಾರೆ. ಮಾರ್ಕ್ಸ್ ಕೊಡ್ತೀವಿ, ಏನ್ ಯಾವ ಲೆವೆಲ್ ಬಂತು
ನೋಡ್ರಿ? ಅವರು ಚುನಾವಣೆ ತರ ಚುನಾವಣೆ ಮಾಡಿ ಗೆದ್ದಿಲ್ಲ, ಆಯ್ತಾ? ಒಂದು ಬಾರಿ ಅವ್ರ ತಂದೆಯ ಸಿಂಪತಿ, ಎರಡನೇ ಬಾರಿ ಧ್ರುವನಾರಾಯಣ ಅವರ ಸಿಂಪತಿ, ಅವರು MLA ಆಗಿ ಅಭಿವೃದ್ಧಿ ಮಾಡಿ ಗೆದ್ದಿಲ್ಲ. ನಾನು ಮಾರ್ಕ್ಸ್ ಹೆಂಗ್ ಕೊಡ್ಲಿ? ನಾನು ಮಾರ್ಕ್ಸ್ ಕೊಡಕ್ ಆಗದೇ ಇಲ್ಲ.
ನೀವು ಸಭೆ ಮಾಡಿದ ಸಮುದಾಯದ ಮಳೆ ಬಂತು ಅಲ್ಲಿ, ಇಲ್ಲಿ ಕ್ಯಾತನ ಗ್ರಾಮದಲ್ಲಿ ಕುರಿ ಕಂಬಳಿ ಹಾಕಿದ್ದಾರೆ, ಎಲ್ಲ ಮುನ್ಸೂಚನೆ ಸಿಗ್ತಿದೆ ಕೃಷ್ಣನಾಯಕ್ ಅವ್ರಿಗೆ.
ನಾನು ಹೇಳ್ತಾ ಇಲ್ಲ, ಜನ ಹೇಳ್ತಾ ಇದ್ದಾರೆ. ಕ್ಯಾತ್ನಲ್ಲಿ ಊರೊಳಕ್ಕೆ ಬರ್ಬೇಕಾದ್ರೆ ಇಳಿಬೇಕಾದ್ರೆ ಮಳೆ ಬಂತು, ಅಲ್ಲಿ ಸಭೆ ಮಾಡ್ಬೇಕಾದ್ರೆ ಮಳೆ ಬಂತು. ಹಂಗಾಗಿ ಶುಭ ಸೂಚನೆ ಇವೆಲ್ಲ ಜನಕ್ಕೆ ಒಂದು ಖುಷಿ ಆಗ್ತಾ ಇದೆ. ನಾವು ST Morcha protest ಮಾಡಿದಾಗ ಜಿಲ್ಲಾ ಮಟ್ಟದಲ್ಲಿ 2000 ಜನ ನಮ್ಮ ಸಮಾಜದವರು ಹೊರಟಿದ್ರು ಅವತ್ತು. ಅದು ಬಿಟ್ರೆ ಇವತ್ತು ಸಾವಿರಾರು ಜನ ಇವತ್ತು ಸೇರಿದ್ರು. ನಾನು ಯಾರಿಗೂ ಬೇರೆ ಯಾವುದೇ ತರದ ಆಮಿಷ ಆಸೆ ಒಡ್ಡಿ ನಾನು ಕರೆದಿರ್ಲಿಲ್ಲ. ಈ ಬಾರಿ ಒಂದು ಬದಲಾವಣೆ ಮಾಡಬೇಕು. ಕೃಷ್ಣನಾಯಕ್ JDS ವಾಪಸ್ ಬಂದಿದ್ದಾರೆ, JDS ನ ಬಲಪಡಿಸಬೇಕು, JDS ಪಕ್ಷನ ಗೆಲ್ಲಿಸಬೇಕು ಅಂತ ಅವ್ರಿಗೂ ಒಂದು ಕಿಚ್ಚು ಬಂದು ಇವತ್ತು ಸೇರ್ಪಡೆಯಾಗಿ ಎಲ್ಲರೂ ಸೇರ್ಕೊಂಡು ಒಂದು ಸಭೆ ಮಾಡಿ
ಜಾಸ್ತಿ ಆಗ್ತಿದೆ ಹಂಗಾರೆ ಕೃಷ್ಣನಾಯಕ್ ಅವರ ಮನಸ್ಸಿನಲ್ಲಿ.
ಏನಿಲ್ಲ, ಆ ತರ ಏನಿಲ್ಲ. ನಾವು ಪಕ್ಷ ಸಂಘಟನೆ ಮಾಡಬೇಕು ನಿರೀಕ್ಷೆಯನ್ನು ಇಟ್ಕೊಂಡಿದೀವಿ. ನಮ್ಗಿಂತ ಹೆಚ್ಚಿನಾಗಿ ತಾಲೂಕಿನ ಜನ ಇಟ್ಕೊಂಡಿದ್ದಾರೆ ನಿರೀಕ್ಷೆನ. ಈ ಬಾರಿ ಬದಲಾವಣೆ ಮಾಡಲೇಬೇಕು. ಕೊಟ್ಟು ಸಾಕಾಗಿದೆ, ಸಾಕು ಕೊಟ್ಟಿರೋದು ತೆಗಿಬೇಕು, ಹೊಸ ಪಕ್ಷ ತರಬೇಕು, ಹೊಸ ಅಭ್ಯರ್ಥಿನ ತರಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ ಜನ.
ಮತ್ತೆ ಟೆಂಟ್ ಶುರುವಾಯಿತು ಕೋಟೆನಲ್ಲಿ. ಕೋಟೆ ಜನರು ಸಾಕಷ್ಟು ಜನ ಬರ್ತಾ ಇದ್ದಾರೆ ಮೊದಲನೇ ಕಾರ್ಯಕ್ರಮಕ್ಕೆ. ಏನಾದ್ರು ಹೇಳ್ತೀರಾ ಜನರಿಗೆ?
ಏನಿಲ್ಲ, ಮುಂದೆ ಈಗ ನಮಗೋಸ್ಕರ, ನಮ್ಮ ಮಕ್ಕಳಿಗೋಸ್ಕರ, ಈ ತಾಲೂಕಿನ ಜನತೆಯ ಮಕ್ಕಳಿಗೋಸ್ಕರ, ಈ ತಾಲೂಕಿನ ಕಾರ್ಯಕರ್ತರು ಮುಖಂಡರಿಗೋಸ್ಕರ ಬದಲಾವಣೆ ಮಾಡಬೇಕು, ಒಂದು ಅಭಿವೃದ್ಧಿಗೋಸ್ಕರ ಯೋಚನೆ ಮಾಡಿ ಅವ್ರು ತೀರ್ಮಾನ ತಗೋತಾ ಇದ್ದಾರೆ. ಅವ್ರಿಗೆಲ್ಲ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
HD ಕೋಟೆ JDS ನಲ್ಲಿ ಮತ್ತೆ ಕಲರವ ಶುರುವಾಗಿದೆ. ಯಾಕೆಂದ್ರೆ ಮತ್ತೆ ಮರಳಿಗುಡಿಗೆ ಕೃಷ್ಣ ನಾಯಕರು ಎಂಟ್ರಿ ಕೊಟ್ಟಾಗಿದೆ. ಇಂದು ಈಗಾಗಲೇ HD ಕೋಟೆಯಲ್ಲಿ ಒಂದ್ ಕಡೆ ನಾಯಕ ಸಮುದಾಯದ ಜನರ ಮತ್ತು ಕಾರ್ಯಕರ್ತ ಮುಖಂಡರ ಸಭೆಯನ್ನ ಕುರಿತೊಂದು ಚರ್ಚೆ ಆದ್ರೆ, ಕುರುಬ ಸಮುದಾಯ ಇರುವಂತಹ ಕ್ಯಾತನಹಳ್ಳಿ ಗ್ರಾಮದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದಷ್ಟು ಗೊಂದಲಗಳನ್ನ ನಿರೀಕ್ಷೆಯ ನಡುವೆ JDS ಅನ್ನೇ ಸೇರ್ಪಡೆಯಾಗಿದ್ದಾರೆ. ನನ್ನ ಜೊತೆ ಸ್ವತಃ ಕೃಷ್ಣ ನಾಯಕರನ್ನು ಮಾತಾಡ್ತಾ ಹೋಗೋಣ. ಸರ್, ಮತ್ತೆ ಕೋಟೆಗೆ ಎಂಟ್ರಿ ಕೊಟ್ಟಿದ್ದೀರಿ, ಅದು ಸಹ JDS ಮುಖಾಂತರ. ಹಳ ಸ್ನೇಹಿತರನ್ನ ಭೇಟಿ ಆಗ್ತಾ ಇದ್ದೀರಿ, ಏನಂತ ಅನಿಸ್ತಿದೆ?
ನಾನು ಕೋಟೆಗೆ ಹೊಸ ಎಂಟ್ರಿ ಅಲ್ಲ, ಹಳೆ ಎಂಟ್ರಿ. 10 ವರ್ಷ ಆಯ್ತು ನಾನು ಎಂಟ್ರಿಯಾಗಿ. ಇವರೆಲ್ಲ ನನಗೆ ಹಳಬರು. ಆದರೆ ಪಕ್ಷ ಚೇಂಜ್ ಆಗಿದ್ದೆ, ಪಕ್ಷ ಚೇಂಜ್ ಆಗಿ ಮತ್ತೆ ಅವರೇ ಎಲ್ಲ ನನ್ನ JDS ಕರ್ಕೊಂಡ್ಬಂದು ಮತ್ತೆ ಅವರೆಲ್ಲ ಈಗ JDS ಸೇರಿದ್ದಾರೆ.
ನಿಮ್ಮ ಸಮುದಾಯದ ಒಂದು ಸಭೆನ ಕರೆದಿದ್ರಿ, ಸಾಕಷ್ಟು ಜನ ಬಂದಿದ್ರು. ಎಲ್ಲೊಂದ್ ಕಡೆ ಒಬ್ರು MLAಗೆ ಯಾವ ತರ ಸೇರ್ಬೇಕು ಆ ಲೆವೆಲ್ಗೆ ಸೇರಿದ್ರು. ಚರ್ಚೆ ಆಯ್ತೆ ಸರ್? 2028ಕ್ಕೆ ಬದಲಾವಣೆ ಚರ್ಚೆ ಶುರುವಾಯ್ತಾ ನಿಮ್ಮ ಸಮುದಾಯದಿಂದ?
ಈಗ ನೀವೆಲ್ಲ ಅಲ್ಲೇ ಇದ್ರಿ. ನಮ್ಮ ಸಮಾಜದವರು ಯಾವತ್ತೂ ಅಷ್ಟು ಜನ ಬಂದಿರಲ್ಲ, ನಾನು ನೋಡಿರಲಿಲ್ಲ. ನಾವು ST Morcha protest ಮಾಡಿದಾಗ ಜಿಲ್ಲಾ ಮಟ್ಟದಲ್ಲಿ 2000 ಜನ ನಮ್ಮ ಸಮಾಜದವ್ರು ಹೊರಟಿದ್ರು ಅವತ್ತು. ಅದು ಬಿಟ್ಟರೆ ಇವತ್ತು ಸಾವಿರಾರು ಜನ ಇವತ್ತು ಸೇರಿದ್ದು. ನಾನು ಯಾರಿಗೂ ಬೇರೆ ಯಾವುದೇ ಥರದ ಆಮಿಷ ಆಸೆ ಒಡ್ಡಿ ನಾನು ಕರೆದಿರಲಿಲ್ಲ. ಈ ಬಾರಿ ಒಂದು ಬದಲಾವಣೆ ಮಾಡಬೇಕು. ಕೃಷ್ಣನಾಯಕರು JDS ವಾಪಸ್ ಬಂದಿದ್ದಾರೆ, JDSನ ಬಲಪಡಿಸ್ಬೇಕು, JDS ಪಕ್ಷನ ಗೆಲ್ಲಿಸ್ಬೇಕು ಅಂತ ಅವ್ರಿಗೂ ಒಂದು ಕಿಚ್ಚು ಬಂದು ಇವತ್ತು ಸೇರ್ಪಡೆಯಾಗಿ ಎಲ್ಲರೂ ಸೇರಿಕೊಂಡು ಒಂದು ಸಭೆ ಮಾಡಿ ಅವರೇ ನನಗೆ ಹೇಳಿದ್ರು ಇವತ್ತೊಂದು ಸಭೆ ಮಾಡೋಕ್ಕೆ ಒಂದು ಅವಕಾಶ ಕೊಡಿ ಅಂತ. ಅದೇ ರೀತಿ ಇವತ್ತು ಸಭೆ ಆಯಿತು. ಆ ಸಭೆಯಲ್ಲೆಲ್ಲ ಒಕ್ಕೂರ್ಲು ತೀರ್ಮಾನ ಆಗಿದೆ, ನಾವು ಇನ್ನು ಮುಂದೆ ನಮ್ಮ ಜೊತೆ ಇರ್ತೀವಿ, ನಿಮ್ಮ ಕೈ ಬಲಪಡಿಸ್ತೀವಿ ಅಂತ ಹೇಳಿದ್ದಾರೆ.
ಪ್ರಮುಖವಾಗಿ ಸರ್, BJPಗೆ ಹೋಗ್ತೀರಿ 2023 ಎಲೆಕ್ಷನ್ ಅಲ್ಲಿ, ಮತ್ತೆ ಈ ಕಡೆ ಬರ್ತೀರಿ, ಎರಡು ಬ್ಯಾಲೆನ್ಸ್ ಆಗಿದೆ ಪಕ್ಷ, ಮತ್ತೆ ಹೊಂದಾಣಿಕೆ ಆಗಿದೆ. 28ಕ್ಕೆ ನಿರೀಕ್ಷೆ ಮಾಡ್ಬೋದಾ ಕೋಟೆ ಭಾಗದಲ್ಲಿ BJP versus ದಳ?
ಖಂಡಿತ. ಈಗ ಕಳೆದ ಚುನಾವಣೆಯಲ್ಲಿ ಕಾರಣಾಂತರದಿಂದ ನಾನು BJP candidate ಆದೆ, JDS ಅಲ್ಲಿ ಜಯಪ್ರಕಾಶ್ ಆದರು. ಈ ಬಾರಿ ಇಬ್ಬರು ಜೊತೆಲೇ ನಾವು ಚುನಾವಣೆ ಮಾಡ್ತೀವಿ. ಚಿಕ್ಕಣ್ಣರು ಜೊತೆಲಿ ಇರ್ತಾರೆ, ನಾವು ಅವ್ರ ಜೊತೆ ಸೇರಿ ಈ ಪಕ್ಷನ ಕಟ್ಟಿ ಚುನಾವಣೆ ಮಾಡ್ತೀವಿ. 28ಕ್ಕೆ 100ಕ್ಕೆ 100 BJP ಮತ್ತು JDS ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಚುನಾವಣೆ ಮಾಡ್ತೀವಿ. JDS ಪಕ್ಷದ ಚುನಾವಣೆಯಲ್ಲಿ JDS ಪಕ್ಷದ ಅಭ್ಯರ್ಥಿನ ಗೆಲ್ಲಿಸ್ತೀವಿ, ಗೆಲ್ತೀವಿ.
ಯಾಕೆಂದ್ರೆ ಸರ್, ನೀವೇ ಹೇಳ್ದಂಗೆ ಹೋಸ್ಪಲ್ಲಿ ಇಬ್ಬರಲ್ಲಿ ಒಂದ್ ಸ್ವಲ್ಪ ಗೊಂದಲಗಳಾಯ್ತು. ಭೇಟಿ ಮಾಡ್ತೀರಾ ಚಿಕ್ಕಣ್ಣ ಮತ್ತು ಜಯಪ್ಪ? ಭೇಟಿ ಮಾಡಿ ಮಾತನಾಡ್ತೀರಾ?
ಮಾತಾಡಿದ್ದೆ ನಾನು ಹೋಗಿ ಪಕ್ಷ ಸೇರ್ಪಡೆ 2 ಡೇಸ್ ಬ್ಯಾಕ್ ಹೋಗಿ ಅವ್ರನ್ನ ಮಾತಾಡಿದ್ದೆ. ಮನೆಗೆ ಹೋಗಿ ಮಾತಾಡ್ಕೊಂಡು ಅವ್ರು ಮತ್ತೆ ನಮ್ಮ ಸಮಾಜದ ಹಿರಿಯರ ದೊಡ್ಡ ನಾಯಕರು, ಚಿಕ್ಕವೀರ ನಾಯಕರು ಎಲ್ಲರ ಜೊತೆ ಮಾತಾಡ್ಕೊಂಡು ಹೋಗಿ ನಾನು ಪಕ್ಷಕ್ಕೆ ಸೇರ್ಪಡೆ ಆಗಿದ್ದು. ಸೇರ್ಪಡೆ ಆಗಿ ಬಾರಪ್ಪ ಒಳ್ಳೇದಾಗ್ಲಿ, ಪಕ್ಷ ಸಂಘಟನೆ ಮಾಡು ಅಂತ ಹೇಳಿದ್ದಾರೆ. ಅದರಂತೆ ನಾನು ಮಾಡ್ತಾ ಇದ್ದೀನಿ.
ಸರ್, ಈ ಕ್ಯಾತನಹಳ್ಳಿ ಭಾಗದಲ್ಲಿ ಕುರುಬ ಸಮುದಾಯದರು ಒಂದಷ್ಟು ಲೀಡರ್ಗಳು, ದೊಡ್ಡ ಮಟ್ಟದ ನಾಯಕರ ಸೇರ್ಪಡೆ ಆದ್ರು. ಎಷ್ಟು ಬೆಂಬಲ ಸಿಗುತ್ತೆ ನಿಮ್ಗೆ ಇದೊಂದು ಬಲ?
ಈಗ ತಾಲೂಕಿನಲ್ಲಿ ಇದು ಈಶಾನ್ಯ ಭಾಗ. ನಮ್ಮ ಕೆಲವರು ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕದ ಕಡೆ ಹಾಲು ಮತಸ್ಥರನ್ನ ಜೊತೆಲಿ ಹೆಣ್ಣು ನೋಡೋಕ್ಕೆ ಅದಕ್ಕೆ ಇದಕ್ಕೆ ಹೋದಾಗ ಜೊತೆಲಿ ಕರ್ಕೊಂಡು ಹೋಗ್ತಿದ್ರು ಅಂತ ನಾನು ಮಾಧ್ಯಮಗಳಲ್ಲಿ ಕೇಳಿದ್ದೀನಿ. ಅದರಂತೆ ಇವತ್ತು ಸ್ಟಾರ್ಟ್ ಆಗಿದೆ. ಮೊಟ್ಟ ಮೊದಲನೇದಾಗಿ ಕ್ಯಾತ್ನಳ್ಳಿಲಿ ಹಾಲು ಮತಸ್ಥರ ಸೇರ್ಪಡೆ ಪಕ್ಷಕ್ಕೆ ಒಂದು ಒಳ್ಳೆ ಸಂದೇಶ ತಂದುಕೊಟ್ಟಿದೆ. ಒಂದು ಮುಂದಿನ ಒಂದು ಒಳ್ಳೆ ಶುಭ ಸೂಚನೆ ತೋರಿಸ್ತಾ ಇದೆ. ಮುಂದೆ ಒಳ್ಳೇದಾಗುತ್ತೆ.
ನಿರೀಕ್ಷೆಗಳು ಜಾಸ್ತಿ ಆಗ್ತಿದೆ ಹಂಗಾರೆ ಕೃಷ್ಣ ನಾಯಕ್ ಅವರ ಮನಸ್ಸಿನಲ್ಲಿ.
ಏನಿಲ್ಲ, ಆ ಥರ ಏನಿಲ್ಲ. ನಾವು ಪಕ್ಷ ಸಂಘಟನೆ ಮಾಡಬೇಕು, ನಿರೀಕ್ಷೆಯನ್ನು ಇಟ್ಕೊಂಡಿದೀವಿ. ನಮ್ಗಿಂತ ಹೆಚ್ಚಿನಾಗಿ ತಾಲೂಕಿನ ಜನ ಇಟ್ಕೊಂಡಿದ್ದಾರೆ ನಿರೀಕ್ಷೆನ. ಈ ಬಾರಿ ಬದಲಾವಣೆ ಮಾಡಲೇಬೇಕು. ಕೊಟ್ಟು ಸಾಕಾಗಿದೆ, ಸಾಕು ಕೊಟ್ಟಿರೋದು ತೆಗಿಬೇಕು, ಹೊಸ ಪಕ್ಷ ತರಬೇಕು, ಹೊಸ ಅಭ್ಯರ್ಥಿನ ತರಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ ಜನ.
ಈ ಭಾಗದಲ್ಲಿ ಸರ್ ಯತೀಶ್ ಕುಮಾರ್ ಅವರು ಕಳೆದ ಬಾರಿ JDS ಇದ್ದಾಗ ಸಂಪೂರ್ಣ ಜೊತೆಲಿದ್ರು. ಆದ್ರೆ ನೀವು ಬಿಜೆಪಿಗೆ ಇದ್ದಾಗ ಬರಲಿಲ್ಲ, ಯಾಕಂದ್ರೆ JDS ಅಲ್ಲಿ ಇರ್ಬೇಕಂತಿರು. ಮತ್ತೆ ಅವ್ರ ಜೊತೆಗೆ ಸೇರ್ಪಡೆ ಆಗಿದೆ, ಜೊತೆಲಿ ಇದ್ದಾರೆ. ಎಷ್ಟು ಬೆಂಬಲ ಸಿಗ್ಬೋದು ನಿಮ್ಮ ಯುವ ಮುಖಂಡರಿಗೆ?
ಈಗ ಯತೀಶ್ ಅವರು ಮತ್ತೆ ನಮ್ಮ ಶಿವಶಂಕರಣ್ಣವರು ಎಲ್ಲರೂ, ಶಿವಶಂಕರಣ್ಣವರು ಕಾಂಗ್ರೆಸ್ ಅಲ್ಲಿದ್ರು, ಯತೀಶ್ ಕುಮಾರ್ ಕಾಂಗ್ರೆಸ್ ಅಲ್ಲಿದ್ರು. ಅವ್ರು ನನ್ನ ನಂಬಿ JDS ಬಂದಿದ್ರು. ಯಾರು ನಂಬಿ? ನನ್ನ ನಂಬಿ JDS ಬಂದಿದ್ರು. ಕುರಿ ಕಂಬಳಿ ಎಲ್ಲ ಕೊಟ್ಟು ಬಿಡದಿನಲ್ಲಿ ಟಗರನ್ನು ತಗೊಂಡೋಗಿ 10 ಕುರಿ ಒಂದು ಟಗರು ಎಲ್ಲ ತಗೊಂಡೋಗಿ ಕೊಟ್ಟು ಕುಮಾರಣ್ಣವರ ನೇತೃತ್ವದಲ್ಲಿ ಪಕ್ಷಕ್ಕೆ ಸೇರ್ಪಡೆಯಾಗಿದ್ರು. ಆದರೆ ಕೆಲವು ಸಂದರ್ಭದಲ್ಲಿ ರಾಜಕಾರಣ ವ್ಯತ್ಯಾಸ ಆದಾಗ ಪಕ್ಷನಿಷ್ಠೆ ಪದೇ ಪದೇ ಬದಲಾವಣೆ ಮಾಡೋಕ್ಕಾಗಲ್ಲ. ಹಂಗಾಗಿ ಅವ್ರು ಅಲ್ಲೇ ಉಳ್ಕೊಂಡ್ರು. ನಾನು BJP ಪಕ್ಷದಿಂದ ಅಭ್ಯರ್ಥಿ ಆದೆ. ಮತ್ತೆ ಅದೇ ರೀತಿ ಅವರು ಮುಂದಾಳತ್ವ ವಹಿಸ್ಕೊಂಡು ನನ್ನ ವಾಪಸ್ಸು JDS ಕರ್ಕೊಬರ್ಬೇಕು ಅಂತ ಅವರು ಮತ್ತು ನಮ್ಮೆಲ್ಲ ಜಿಲ್ಲಾ ಮುಖಂಡರು, ತಾಲೂಕು ಮುಖಂಡರುಗಳು, ರಾಜೇಂದ್ರನವರು, ಗೋಪಾಲಸ್ವಾಮಿಯವರು, ನಮ್ಮ ನರಸಿಂಹೇಗೌಡರು, ಯೋಗೇಶ್ ಅವರು, ರಾಜೇಶ್ ಅವರು, ಎಲ್ಲರೂ ಸುಮಾರು ಜನ ಮುಖಂಡರು. ಹೇಳ್ತಾ ಹೋದ್ರೆ ಸುಮಾರು ಹೊತ್ತಾಗುತ್ತೆ. ಎಲ್ಲ ಮುಖಂಡರುಗಳು ಪ್ರಾಮಾಣಿಕವಾಗಿ ಈ ಬಾರಿ ಕಳೆದ ಬಾರಿ ಆದಂಗೆ ಆಗದ್ ಬೇಡ, ಈ ಬಾರಿ ಒಂದು ಬದಲಾವಣೆ ಮಾಡಬೇಕು. ತಾಲೂಕಿನ ಜನತೆಗೆ ಅನ್ಯಾಯ ಆಗಕ್ಕೆ ಬಿಡಬಾರ್ದು. ನಮ್ಮಿಂದ ತಾಲೂಕಿನ ಜನತೆ ಮತ್ತು ತಾಲೂಕು ತೊಂದರೆ ಆಗುತ್ತೆ. ಇದನ್ನ ಒಂದು ತೆಗಿಬೇಕು, ಹೊಸ ಅಭ್ಯರ್ಥಿನ ತರಬೇಕು, JDSಗೆ ತಂದು JDS ಅಭ್ಯರ್ಥಿನ ಗೆಲ್ಲಿಸ್ಬೇಕು ಅಂತ ಜನ ಎಲ್ಲ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಅದರಂತೆ ನಡೀತಾ ಇದೆ.
ನೀವು ಸಭೆ ಮಾಡಿದ್ರೆ ನಿಮ್ಮ ಸಮುದಾಯದ ಮಳೆ ಬರ್ತು ಅಲ್ಲಿ, ಇಲ್ಲಿ ಕ್ಯಾತನಹಳ್ಳಿ ಗ್ರಾಮದಲ್ಲಿ ಕುರಿ ಕಂಬಳಿ ಹಾಕಿದ್ದಾರೆ, ಎಲ್ಲ ಮುನ್ಸೂಚನೆ ಸಿಕ್ಕಿದೆ ಕೃಷ್ಣನಾಯಕ್ ಅವ್ರಿಗೆ.
ನಾನು ಹೇಳ್ತಾ ಇಲ್ಲ, ಎಲ್ಲ ಜನ ಹೇಳ್ತಾ ಇದ್ದಾರೆ. ಕ್ಯಾತ್ನಳ್ಳಿ ಊರೊಳಿಕೆ ಬರ್ಬೇಕಾದ್ರೆ ಇಳಿಬೇಕಾದ್ರೆ ಮಳೆ ಬಂತು, ಅಲ್ಲಿ ಸಭೆ ಮಾಡ್ಬೇಕಾದ್ರೆ ಮಳೆ ಬಂತು. ಹಂಗಾಗಿ ಶುಭ ಸೂಚನೆ ಇವೆಲ್ಲ. ಜನಕ್ಕೆ ಒಂದು ಖುಷಿ ಆಗ್ತಾ ಇದೆ, ಒಂದು ಬದಲಾವಣೆ ಮಾಡಬೇಕು ಅಂತ. ಇನ್ನ 2 ವರ್ಷ ಇದೆ, ಇನ್ನೂ 2.5 ವರ್ಷ ಚುನಾವಣೆ ಇದೆ. ಜನ ಈಗಲೇ ತೀರ್ಮಾನ ತಗೊಂಡವ್ರೆ ಅಂದ್ರೆ ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ ಯಾವ ರೀತಿ ಅವರು ರೋಸ್ ಹೋಗಿದ್ದಾರೆ, ಅವ್ರು ಯಾವ ರೀತಿ ಬೇಸತ್ತಿದ್ದಾರೆ, ಇನ್ ಯಾವ ಮಟ್ಟಕ್ಕೆ ಅಭಿವೃದ್ಧಿ ಮಾಡಕ್ ಆಗ್ಲಿಲ್ಲ ಇವರು. ಇವರೆಲ್ಲ ಇಲ್ಲಿ ಸಾವಿರಾರು ಓಟು ಲೀಡ್ ಕೊಟ್ಟಂತ ಗ್ರಾಮಗಳಿವು. ಆ ಗ್ರಾಮಗಳಲ್ಲಿ ಈ ಮಟ್ಟಕ್ಕೆ ನಮಗೆ JDS ಪಕ್ಷಕ್ಕೆ ಇವತ್ತು ಸ್ವಾಗತ ಸಿಗ್ತಾ ಇದೆ. ಕೃಷ್ಣನಾಯಕರ ನೇತೃತ್ವದಲ್ಲಿ ಕುಮಾರಣ್ಣರ ಒಂದು ನಾಯಕತ್ವ ಮತ್ತೆ ನಿಖಿಲ್ ಕುಮಾರಸ್ವಾಮಿ ಅವರ ಒಂದು ನಾಯಕತ್ವಕ್ಕೆ ಒಪ್ಪಿ ಎಲ್ಲರೂ JDS ಸೇರ್ತಾವ್ರೆ ಕುರುಬ ಸಮಾಜದ ಮುಖಂಡರು. ಅಂದ್ರೆ ನೀವು ರಾಜ್ಯದಲ್ಲಿ ಯಾವ ಮಟ್ಟಕ್ಕೆ ಒಂದು ಸಂದೇಶ ಹೋಗ್ತಾ ಇದೆ ಅಂತ ನೀವು ಯೋಚನೆ ಮಾಡಿ. ಹಳೆ ಮೈಸೂರು ಭಾಗದಲ್ಲಿ ಈ ಜಿಲ್ಲೆಯ ಮುಖ್ಯಮಂತ್ರಿಗಳು ಜಿಲ್ಲೆ ಇದು, ಮುಖ್ಯಮಂತ್ರಿಗಳು ಜಿಲ್ಲೆಯಲ್ಲಿ ಈ ರೀತಿಯ ಬದಲಾವಣೆ ಆಯ್ತಾ ಇದೆ ಅಂದ್ರೆ ಇನ್ನು ಯಾವ ಮಟ್ಟಕ್ಕೆ ಆಗ್ತಾ ಇದೆ ನೀವೇ ಯೋಚನೆ ಮಾಡಿ.
ಸರ್, ಕ್ಷೇತ್ರಕ್ಕೆ ಬಂದು 10 ವರ್ಷ ಆಯ್ತು ಅಂತ ಅಂದ್ರಿ ನೀವು. ಹಾಲಿ ಶಾಸಕರು ಕುಟುಂಬದವರು ಮೂರನೇ ಬಾರಿ ಅಧಿಕಾರವನ್ನು ಮಾಡ್ತಿದ್ದಾರೆ. ಮಾರ್ಕ್ಸ್ ಕೊಡ್ತೀನಿ ಅಂದ್ರೆ ಏನು, ಯಾವ ಲೆವೆಲ್ ಕೊಡ್ಬೋದು ನೀವು?
ನೋಡ್ರಿ, ಅವರು ಚುನಾವಣೆ ತರ ಚುನಾವಣೆ ಮಾಡಿ ಗೆದ್ದಿಲ್ಲ.
ಆಯ್ತಾ? ಒಂದು ಬಾರಿ ಅವ್ರ ತಂದೆಯ ಸಿಂಪತಿ, ಎರಡನೇ ಬಾರಿ ಧ್ರುವನಾರಾಯಣ ಅವರ ಸಿಂಪತಿ, ಅವರು MLA ಆಗಿರೋದು. ಅಭಿವೃದ್ಧಿ ಮಾಡಿ ಗೆದ್ದಿಲ್ಲ. ನಾನು ಮಾರ್ಕ್ಸ್ ಹೆಂಗ್ ಕೊಡ್ಲಿ? ನಾನು ಮಾರ್ಕ್ಸ್ ಕೊಡಕ್ ಆಗೋದೇ ಇಲ್ಲ. ಮಾರ್ಕ್ಸ್ ಕೊಡಕ್ಕೆ ನನ್ ಕೇಳಬೇಡಿ. ಪ್ರತಿದಿನ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ನಡೀತಾ ಇದೆ, ಯಾರ್ಯಾರು ಏನೇನ್ ಮಾತಾಡ್ತಾ ಇದ್ದಾರೆ, ಅವ್ರು ಯಾರು ನನಗೆ ಪರಿಚಯನೇ ಇಲ್ಲ. ಅವ್ರು ಏನು ಚರ್ಚೆ ಮಾಡ್ತಾ ಇದ್ದಾರೆ ಅಭಿವೃದ್ಧಿ ಕೆಲಸಗಳ ಬಗ್ಗೆ, ರೆಸಾರ್ಟ್ಗಳ ಬಗ್ಗೆ, ಕಬಿನಿ ಡ್ಯಾಮ್ ಬಗ್ಗೆ, ರಸ್ತೆಗಳ ಬಗ್ಗೆ, ಕಾಲೇಜ್ ಶಾಲಾ ಕಾಲೇಜ್ಗಳ ಬಗ್ಗೆ ಏನ್ ಮಾತಾಡ್ತಾ ಇದ್ದಾರೆ ಅವ್ರನ್ನ ಕೇಳಿ. ಅವ್ರನ್ನ ಕೇಳಿ ಜನಕ್ಕೆ ಗೊತ್ತಾಗತ್ತೆ. ಗೊತ್ತಾಗಿರೋದಕ್ಕೆ ಈ ಬಾರಿ ಬದಲಾವಣೆ ಮಾಡ್ಬೇಕು ಅಂತ ಹೊರಟಿರೋದು.
ಕೊನೆಯದಾಗಿ ಸರ್, ಮತ್ತೆ ಟೆಂಟ್ ಶುರುವಾಯಿತು ಕೋಟೆನಲ್ಲಿ. ಕೋಟೆ ಜನರು ಸಾಕಷ್ಟು ಜನ ಬರ್ತಾ ಇದ್ದಾರೆ ಮೊದಲನೇ ಕಾರ್ಯಕ್ರಮಕ್ಕೆ. ಏನಾದ್ರು ಹೇಳ್ತೀರಾ ಜನರಿಗೆ?
ಏನಿಲ್ಲ, ಮುಂದೆ ಈಗ ನಮಗೋಸ್ಕರ, ನಮ್ಮ ಮಕ್ಳಿಗೋಸ್ಕರ, ಈ ತಾಲೂಕಿನ ಜನತೆಯ ಮಕ್ಳಿಗೋಸ್ಕರ, ಈ ತಾಲೂಕಿನ ಕಾರ್ಯಕರ್ತರು ಮುಖಂಡರಿಗೋಸ್ಕರ ಬದಲಾವಣೆ ಮಾಡಬೇಕು. ರಾಜ್ಯದಲ್ಲಿ ಒಂದು ಬದಲಾವಣೆ ಆಗಬೇಕು, ಅದೇ ರೀತಿ ತಾಲೂಕಲ್ಲೂ ಬದಲಾವಣೆ ಆಗಬೇಕು. ಅವರೆಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ, ಅವ್ರಿಗೆಲ್ಲ ಮುಂದೆ ಒಳ್ಳೇದಾಗತ್ತೆ. ಅವರು ಮುಂದೆ ಯೋಚನೆ ಮಾಡಿ, ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಗೋಸ್ಕರ ಯೋಚನೆ ಮಾಡಿ, ತಾಲೂಕಿನ ಒಂದು ಅಭಿವೃದ್ಧಿಗೋಸ್ಕರ ಯೋಚನೆ ಮಾಡಿ ಅವ್ರು ತೀರ್ಮಾನ ತಗೋತಾ ಇದ್ದಾರೆ. ಅವ್ರಿಗೆಲ್ಲ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
Thank you sir. ಇದಿಷ್ಟು ಕೃಷ್ಣನಾಯಕರು ಮಾತನಾಡಿರುವಂತದ್ದು. ಈಗಾಗಲೇ ಒಂದ್ ಕಡೆ ಕೋಟೆಯಲ್ಲಿ ಸಭೆ ಆಗಿದೆ, ಮತ್ತೆ ಅದರ ಜೊತೆಗೆ ಕುರುಬರ ಒಂದಷ್ಟು ಸೇರ್ಪಡೆ ಆಗಿದೆ JDS ಪಕ್ಷಕ್ಕೆ. ಅವ್ರು ಹೇಳ್ತಾ ಇರುವಂತದ್ದು 28ಕ್ಕೆ ಬದಲಾವಣೆ ಆಗುತ್ತೆ, ಜನರು ನನ್ನ ಜೊತೆ ಇದ್ರೆ ನಾನು ಅವ್ರ ಜೊತೆ ಇರ್ತೀನಿ, ಬದಲಾವಣೆ ಕಟ್ಟಿಟ್ಟ ಬುತ್ತಿ ಅನ್ನುವಂಥ ಮಾತುಗಳು ಹೇಳ್ತಾ ಇರುವಂತದ್ದು. ಕ್ಯಾಮ್ರಾಮನ್ ನಿತಿನ್ ಅರಸು ಜೊತೆ ಬೀರೇಗೌಡ, ನನ್ನೂರ ನ್ಯೂಸ್, HD ಕೋಟೆ.